ಏ ನಿಂದ್ರು ಅಣ್ಣ, ಹೊಂಟಿಲ್ಲ. ಓ ಅಣ್ಣ.
ಯಪ್ಪ, ನಿನ್ಗೆ ಏನೋ ಮಾಡೋದು ಬಾರಪ್ಪ.
ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯ ಮಹಾಂತ ಮೂರ್ತಿ.
ಮೋತಿ ಸೀದಾ ಮಾಡುದು. ಆಕಾಶ ಈ ಕಡೆ ಸ್ವಲ್ಪ ಮೋತಿ ಕಡೆ ನಿಂದ್ರಿ. ಹಾಂ.
ಹೇ ಹೇ ಹೇ.
ಹೇಳ್ಬೇಡ, ಸುಮ್ಮನೆ ನಿಂತು ಬಿಡ್ರಿ ಅದು. ಸುಮ್ ಬಿಡ್ರಿ.
ಈ ಕಣಮ್ಮ. ಓ ಹೋ ಹೋ, ಹಗರ ಹಗರ ಹಗರ. ಏ, ತೆಗಿ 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 ತೆಗಿ.
ಹಗ್ಗ ಹಗ್ಗದ ಮೇಲೆ ನಿಂದ್ರಿ.
ಮೂರ್ತಿ ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯ ಮಹಾಂತ ಮೂರ್ತಿ.
ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ಹತ್ತಿ ಒಣಗಿರುವ ಬಿತ್ತು ಕಾಳವ ತೆಗೆದು ಹತ್ತಿ ಹಿಡಿದು ಯಾಳಿ ಎತ್ತಿ, ಹತ್ತಿ ಹಿಡಿದು ಯಾಳಿ ಎತ್ತಿ, ಮೂರಂಗುಲ ಸುತ್ತಿ ಮಾಡಿದ ಭಯ ಬತ್ತಿಯೋ ಬತ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ಬಿಳಿಯ ಆಕಳ ಬೆಣ್ಣಿ ಒಳತಾಗಿ ಕಾಸಿ, ತಿಳಿರೂಪಿನೊಳಬತ್ತಿ ತಳದನ ತೋಸಿ, ಕಳೆಯುಳ್ಳ ಕಾಂತಿ ಕೊಟ್ಟಳ ಗೈಗಲಸಿ, ಬೆಳಗಾಡಿಸುವ ಜ್ಯೋತಿ ಬೆಳಗು ನಿಶ್ಚಯಿಸಿ, ಜಯ ಜಯೋ ಮಹಾಂತ ಮೂರ್ತಿ.
ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ಹಣ್ಣು ಒಂದರ ಮ್ಯಾಲಿನ್ನೊಂದು ಇಲ್ಲೆಂದು 11 ಹಲವಾಯಿತೆಂದು, 11 ಮಾಡಿದ ಬೆನ್ನಿಲ್ಲವೆಂದು, ಚಿನ್ನ ಗುಡ್ಡದ ಯೋಗಿ ನಿದಯ ಸಿಂಧು, ಜಯ ಜಯೋ ಮಹಂತ ಮೂರ್ತಿ.
ನಾ
ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ನಾ ಬೆಳಗುವೆ ಶಿವನಿಗೊಂದಾರ್ತಿಯೋ ಕಾರ್ತಿ, ಜಯ ಜಯೋ ಮಹಾಂತ ಮೂರ್ತಿ.
ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿನಗೆ ಕಡ್ಡಿ ಬತ್ತಿ ಬೆಳಗು ಬನ್ನಿರೇ.
ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ಕಡ್ಡಿ ಬತ್ತಿ ಬೆಳಗು ಬನ್ನಿ, ಗುಡ್ಡದಯ್ಯ ಮಲಗಿ ಬನ್ನಿ.
ಕಡ್ಡಿ ಬತ್ತಿ ಬೆಳಗು ಬನ್ನಿ, ಗುಡ್ಡದಯ್ಯ ಬಲಸಿ ಬನ್ನಿ.
ದೊಡ್ಡತನ ಬಿಟ್ಟು ನಾವು ದೊಡ್ಡ ಸ್ವಾಮಿ ಪಾದ ಕೆರಗಿ, ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ಇಂದು ಮಡಿಗಳ ನೊಟ್ಟ ದೊಡ್ಡ ಗಂಧ ಕಸ್ತೂರಿ ಪಣಿಯಲಿಟ್ಟು,
ಇಂದು ಮಡಿಗಳ ಹುಟ್ಟು ತೊಟ್ಟು ಕಂದ ಕಸ್ತೂರಿ ಪಡಿಗಳಿಟ್ಟು,
ಇಂದು ದರಗಾವಿಯ ಕೊಟ್ಟು ಮಂದ ಗಮನಿಯ ಆರುತಿಟ್ಟು, ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ಲೋಕನಾಥನೆಂದು ಬಂದು ಏಕದೇವರಿದನೆಂದು,
ಲೋಕನಾಥನೆಂದು ಬಂದು ಏಕದೇವ ಈತನೆಂದು,
ಕಾಕಮನದ ಭ್ರಮೆಯ ಕೊಂದು ಏಕಚಿತ್ತದಲ್ಲಿ ನಿಂದು, ಕಡ್ಡಿ ಬತ್ತಿ ಬೆಳಗು ಬನ್ನೀರೆ, ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೆ.
ಕಡ್ಡಿ ಬತ್ತಿ ಬೆಳಗು ಬನ್ನೀರೇ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರೇ.
ದೇಶಕದಿಗವಾದ ಚಿಣಮಗೇರಿ ವಾಸವಾದ ಕವಿಯ ಸಾರಿ.
ಜಗದಿಕವಾದ ಚಿಣಮಗೇರಿ ವಾಸವಾದ ಕವಿಯ
ಆಶೆಳೆದು ಹರ್ಷ ತಾಳಿ ಮಾಂತ ಪದವಿ ಕೊಡುವ ಸೂರಿ. ಕಡ್ಡಿ ಬತ್ತಿ ಬೆಳಗು ಬನ್ನಿರೆ, ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನಿರೆ. ಕಡ್ಡಿ ಬತ್ತಿ ಬೆಳಗು ಬನ್ನಿರೆ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನಿರೆ. ಕಡ್ಡಿ ಬತ್ತಿ ಬೆಳಗು ಬನ್ನಿರೆ, ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನಿರೆ.
ಕಡ್ಡಿ ಬತ್ತಿ ಬೆಳಗು ಬನ್ನಿರೆ, ಕಾರುಣ್ಯ ನಿಮಗೆ ಕಡ್ಡಿ ಬತ್ತಿ ಬೆಳಗು ಬನ್ನಿರೆ.
ಹರಃ ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದವ್ಯೋ ಸಾನೇತಿ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯಸ್ತೇಜೋ ದದಾತಿ. ಕರ್ಪೂರದೀಪಂ ನಿರಾಜಯಾಮಿ. ಓಂ ಯಶಿವೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾಂ ತ್ರಯೋ ಸಂಸ್ಮರಣಾರ್ಥಂ ಸಾ ಸಾಂ ಸರ್ವತೋ ಶ್ರೀಗುರುದೇವತಾಭ್ಯೋ ನಮಃ. ಮಹಾಂತ ಮಡಿವಾಳೇಶ್ವರ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶುಭ ಸಾಂಬದೇ ನಮಃ.
ಪಾರೇಶ್ವರ
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಮಹಾಂತ ಮಡಿವಾಳೇಶ್ವರ ಜಯ ನಮಃ.
ಕಿ ಜೈ. ಮಹಾರಾಜ್ ಕಿ ಜೈ. ಪಾರೇಶ್ವರ ಮಹಾದೇವ.
ಮುಗ್ದನ್ ತರಿಸಿ.
ಹಗರ ಹಗರ ಹಗರ. Slow slow slow.
ಇನ್ನ ಇಬ್ರು.
ಹ್ಞೂ, ಹಚ್ಚಿರ.
ಕಡೆ ಚೋಟೆ ಹಚ್ಚಿರ.
ಅಣ್ಣ ಬಂದ.
Slow slow slow. ಸಿಟ್ಟಿಗಾರ.
ಮಲ್ಲೆ ಕೇಕಿ.
ಬಾ.
ಏ ನಿಂದ್ರು ಅಣ್ಣ, ಹೊಂಟಿಲ್ಲ. ಓ ಅಣ್ಣ.
ಬಾ ನೀನು.
ಯಪ್ಪ, ನಿನ್ಗೆ ಏನೋ ಮಾಡೋದು ಬಾರೋ ಯಪ್ಪ.
ಸರಿ, ಸರಿ.
ಏ,
ಹೋ, ಬನ್ನಿ.
क्या हुआ?
All done.
Bat ACS. ಆಯ್ತು ನಾ. Bat ACS.